ಯಾಜ್ಞಸೇನಿ, ನಿರಾಶಳಾಗಬೇಡ.
ಪ್ರಾಣೇಶ,
ಈ ಭೀಮನ ಬದುಕಿದ್ದರೆ ನಿನ್ನ ಸೇಡನ್ನು ತೀರಿಸದೆ ಬಿಡನು.
ಪ್ರಾಣೇಶ.
ಸಮ ಸ್ವಲ್ಪ ಸಮಾಧಾನ ನಿಲ್ಲಯ್ಯ, ಮಾತನ್ನು ಕೇಳು.
ಹ್ಮ್ ಸುಮ್ಮನೆ ಕಾಡಬೇಡ ಕೃಷ್ಣ. ಈ ಸಂಧಿಯ ಸುದ್ದಿಯು ನನಗೊಪ್ಪದು, ಒಪ್ಪದು, ಒಪ್ಪಲಾರದು.
ನಿನಗೊಪ್ಪುವ ಒಂದು ವಿಚಾರವೆಂದಿರುವುದು. ಆ ದುರ್ಯೋಧನನು ನಿನಗೊಂದು ಪ್ರಿಯವಾದ ಸಂದೇಶವನ್ನು ತಿಳಿಸುವೆನು.
ದುರ್ಯೋಧನ ಸಂದೇಶ. ಹಾಗಾದರೆ ಉದ್ದೇಶವು ಸಂಧಿಯಾಗಲಾರದು. ಹೇಳು ಕೃಷ್ಣ, ಏನ ಸಂದೇಶ?
ಆ ಸಂದೇಶವನ್ನು ಕೇಳುವ ಇಚ್ಛೆ ಇದ್ದರೆ ನಿನ್ನ ಬ ನನ್ನ ಬಳಿಯಲ್ಲಿ ಕೈಕಟ್ಟಿ ಕುಳಿತಿರುವ.
ಇಲ್ಲ ಇಲ್ಲ, ನಿಂತಿದ್ದಂತೆ ಹೇಳಿಬಿಡು.
ಕುಳಿತುಕೊಳ್ಳದ ಬಳಿಕ ನಾನು ಹೇಳುವೆನು.
ಹ್ಮ್, ಈ ಪರಿಹಾಸ್ಯವೇಕೆ ಕೃಷ್ಣ?
ನಿನ್ನ ಗದೆಯನ್ನು ಕ್ಷಣಕಾಲ ಬ- ಬದಿಗಿರಿಸಿ ನನ್ನ ಮಾತನ್ನು ಕೇಳು. ಆಗ ಪ್ರಿಯವಾದ ಸಂದೇಶವನ್ನು ಹೇಳುವೆನು.
ಇದು ನಿನ್ನ ಅಪೇಕ್ಷೆಯಂತೆ ಕುಳಿತುಕೊಳ್ಳದೆ. ಈಗಲಾದರೂ ಹೇಳು ಕೃಷ್ಣ, ಏನ ಸಂದೇಶ?
ನೀನು ಕೋಪ ಮಾಡುವಂತು.
ಆಹಾ, ಅದು ಆಗಲಿ,
ಹಾಗಾದರೆ ನನ್ನ ಬಂದಿ
ಅದು ಕ್ಷಣಕಾಲ ಮಾತ್ರ.
ಯಾಜ್ಞಸೇನಿ,
ಅಣ್ಣ,
ನಾನು ಹೇಳುವಂತೆ ಮಾಡು.
ಅಣ್ಣ, ಎಂದಾದರೂ ನಿಮ್ಮ ಮಾತನ್ನು ಮೀರಿರುವೇನೆ? ನಿಮ್ಮ ಮನೋಭಿಲಾಷೆಯು ನನಗೆ ತಿಳಿದಿರುವುದು.
ತೆಗೆದುಕೋ ಈ ಆಜ್ಞೆ. ಇದನ್ನು ನಿನ್ನ ಪತಿಗಳ ಕರೆಯನ್ನು ಬಂಧಿಸು.
ಅಣ್ಣ, ಇದೇನು ಪರಿಹಾಸ್ಯವೇ?
ಪ ಪರ್ಯಾಸವಲ್ಲ ಸಹೋದರಿ,
ಆಹಾ.
ಶತ್ರುಗಳ ಎಡ ಎಡಮುರಿಯನ್ನು ಬಿಡಿಸುವುದರಲ್ಲಿ ನೀ ಮಹಾಪಂಡಿತೆ ಭೀಮಸೇನ.
నేనేం చేసేది చెప్పు.
ಹ್ಮ್, ಪಾಂಚಾಲಿ, ಕೃಷ್ಣನು ಹೇಳಿದಂತೆ ನನ್ನ ಕರಗಳನ್ನು ಬಂಧಿಸು.
ಅಣ್ಣ, ಬಂಧಿಸಲೇ?
ಬಂಧಿಸು.
ಅಣ್ಣ, ಬಂಧಿಸಿರುವೆ ನೋಡು.
ಈಗ ಎಲ್ಲರೂ ಕೇಳಿರಿ, ಭೀಮಿನ ಭೀಮನ ಬಂಧಿಸಿರುವ ಹಗ್ಗ ನನ್ನ ಅಂಗಾಂಗಗಳನ್ನು ಬಂಧಿಸಿರುವುದು.
ಯಾರು ಯಾರೇ ಈ ಕಾರ್ಯವನ್ನು ಮಾಡಿದವರಣ್ಣ?
ಏನು
ಏನು ಹೇಳಿದೆ ಕೃಷ್ಣ? ಈ ಹಗ್ಗದಿಂದ ನಿನ್ನ ಬಂಧಿಸಿದರೆ ಯಾರು ಯಾರ ದುರಾತ್ಮರು?
ಮತ್ತಿನ್ಯಾರು? ದುರ್ಯೋಧನನು ಆಜ್ಞೆ ಮಾಡಿದನು. ದುಶ್ಯಾಸನನು ಈ ಕಾರ್ಯವನ್ನು ಎಸಗಿದ್ದನು.
ಪಾಂಚಾಲಿ, ಬಿಚ್ಚು ನನ್ನ ಕರಗಳನ್ನು. ಈ ನೀಚ ಕೃತ್ಯದಿಂದ ದುರ್ಯೋಧನ ದುರಭಿಮಾನವು ಶಿಖರವನ್ನು ಮುಟ್ಟಿತ್ತು. ನಮ್ಮ ಪ್ರಿಯ ಬಂಧುವಾದ ಕೃಷ್ಣನನ್ನು, ಪಾಂಡವರ ರಾಯಭಾರಿಯನ್ನು ಆ ಕುಂದಿ ಕೌರವೀರಿಂದ ಅಪಮಾನಪಡಿಸಿದ್ದೇನೆ. ಅಗ್ರಜ ಧನಂಜಯ, ಇದಕ್ಕೆ ನಿಮ್ಮ ಉತ್ತರವೇನು?
ಇಷ್ಟು ಮಾತ್ರವಲ್ಲ, ನೀನು ರಾಜ್ಯವನ್ನು ಬಯಸಿದ್ದಾದರೆ ಅದು ದೊರಕುವುದು ರಣಾರಂಗಣದಲ್ಲಿ, ಶಸ್ತ್ರಾಸ್ತ್ರಗಳನ್ನೇ ಪಸ್ತ್ರಸ್ಪಂದನದಲ್ಲಿ.
ಹಾಗಾದರೆ ಈ ಸಂದೇಶಕ್ಕೆ ನಮಗಿನ್ನು ಉಳಿದಿರುವುದು ಒಂದೇ ಉತ್ತರ, ಅದು ಯುದ್ಧ. ಪರಮಾತ್ಮ, ನೀನು ತಿಳಿದಿರುವೆ ನಾನೆಂದಿಗೂ ಯುದ್ಧವನ್ನು ಅಪೇಕ್ಷೆ ಪಟ್ಟವನಲ್ಲ ಎಂದು. ಸಂಧಿಗಾಗಿಯೇ ಸರ್ವ ಪ್ರಯತ್ನವನ್ನು ಮಾಡಿದೆನೆಂದು.
ಪಾಂಚಾಲಿ.
ಅಣ್ಣ.
ಪಾಂಚಾಲಿ, ಬಿಚ್ಚು ನನ್ನ ಕರಗಳನ್ನು. ಅಗ್ರಜ ಧನಂಜಯ, ವಾಸುದೇವ, ಯಾರು ಬಿಚ್ಚಿಸುವುದಿಲ್ಲವೇ? ಬೇಡ, ನಾನೇ ಬಿಚ್ಚಿಕೊಳ್ಳುವೆನು. ಆ ಮಹಾದೇವ, ಎಲ್ಲಿ ನನ್ನ ಗದೆ? ಎಲ್ಲರೂ ಕೇಳಿರಿ ಈ ಪ್ರಚಂಡ ಭೀಮನ ಪ್ರತಿಜ್ಞೆಯನ್ನು. ಧರ್ಮರಾಜ ಸಮ್ಮುಖದ ಮದದಿಂದ ಸುಮಕೋಮಲ ಕೃಷ್ಣನ ನೋಡಿ ಕೈ ತೋರಿ ತೊಡತಟ್ಟಿ ಕರೆದ ದುರಂಧರನು ಧರ್ಮ ದುರಂಧರ ಪಾವನ ಧ್ವನಿ ವಜ್ರ ಚಂಡ ಗದಾದಂಡದಿಂದ ಭಗ್ನಪಡಿಸುವೆನು ದುರ್ಯೋಧನ ತೊಡೆಯ ಉಗ್ರಲಾಂಛನದು. ಅಂದು ದುರ್ಯೋಧನ ಹೊಂಕೋಲಗದಲ್ಲಿ ನಮ್ಮ ದುರ್ದೈವವು ಕೌರವನ ಪರಮಾವಧಿಯನ್ನು ಮುಟ್ಟಿದಾಗ ದುಷ್ಟ ದುಶ್ಯಾಸನದ ಅಪಮಾನಿತಳಾಗಿ ಕಣ್ಣೀರಿಡುತ್ತ ಮುಕ್ತ ಕೇಶರಾಶಿಯಾಗಿ ನಿಂತಿದ್ದ ದ್ರುಪದರಾಜನ ಸಮ್ಮುಖದಲ್ಲಿ ಎಂದು ಪ್ರತಿಜ್ಞೆ ಮಾಡಿದ್ದೇನೆ. ಇಂದು ಯುದ್ಧ ಸನ್ನದ್ಧನಾಗುವ ಮೊದಲು ಪುನಃ ಪ್ರತಿಜ್ಞೆಯನ್ನು ಮಾಡುತ್ತಿರುವೆನು. ನಾನು ಆಯ್ದ ಅಂಶದ ಜನಿಸಿ ದೇವಿತವಾಗಿದ್ದರೆ, ವೀರಮಾತೆ ಕುಂತಿದ್ದೇವೆ ಸ್ತನಪಾನ ಮಾಡಿ ತೇಜಿತವಾಗಿದ್ದರೆ, ನಾಳಿನಲ್ಲಿ ಕೌರವ ತೊಂಬತ್ತೆಂಟು ಸಹೋದರ ಸಂಪೂರ್ಣ ನಾಶ ಮಾಡಿ ಆ ದುಷ್ಟ ದುಶ್ಯಾಸನ ವಾಕ್ಚಕ್ರವನ್ನು ತೆಗೆದು ಅವನ ಗುಂಡಿಗೆಯ ಬಿಸಿ ರಕ್ತದಿಂದ ಪಾಂಚಾಲ ತಿರುಮಂಡು ಕಟ್ಟುವೆನು. ಆ ನಂತರ ಆಧರ್ಮಿಕ ದುರ್ಯೋಧನ ತೊಡೆಯನ್ನು ಈ ನನ್ನ ಗದಾದಂಡದಿಂದ ಮುರಿದು ಅವನ ರಾಜ ಕಿರೀಟವನ್ನು ಎಡಗಾಲಿಂದ ಒತ್ತು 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 ಪುಡಿ ಪುಡಿ ಮಾಡಿ ಹೋದರೆ ನನಗೆ ಅತ್ಯಂತ ಭಯಂಕರ ನರಕವೇ ಪ್ರಾಪ್ತಿಯಾಗಲಿ. ಕೃಷ್ಣ, ಅದಕ್ಕೆ ಪಾದವೇ ಸಾಕ್ಷಿ.
ನಡೆಯಲಿ ಯುದ್ಧ.